ಬೀದರ್ನ ತಳಘಟ್ಟ ಗ್ರಾಮದಲ್ಲಿ ಹಾಡಹಗಲೇ ಮಕ್ಕಳು ಮತ್ತು ಗರ್ಭಿಣಿಯರಿಗೆ ಸೇರಬೇಕಾಗಿದ್ದ ಅಂಗನವಾಡಿ ಪೌಷ್ಟಿಕಾಂಶದ ಆಹಾರವನ್ನು ಅಕ್ರಮವಾಗಿ ಆಟೋ ಮೂಲಕ ಸಾಗಾಟ ಮಾಡುವುದನ್ನು ಅಲ್ಲಿಯ ಸಾರ್ವಜನಿಕರು, ಸ್ಥಳೀಯರು ಸಮಯ ಪ್ರಜ್ಞೆಯಿಂದ ಬೀದರ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗೆ ತಿಳಿಸಿ ಅದನ್ನ ತಡೆದಿದ್ದಾರೆ. ಸಾರ್ವಜನಿಕರು ತಡೆಯುತ್ತಿದ್ದಂತೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಂತೆ ಆಟೋ ಚಾಲಕ ಆಟೋದಲ್ಲಿ ಇದ್ದ ಅಂಗನವಾಡಿ ಆಹಾರವನ್ನ ಕೆಳಗಿಳಿಸಿ ಆಟೋ ಸಮೇತ ಓಡಿ ಹೋಗಿದ್ದಾನೆ. ಇನ್ನು ಸಾರ್ವಜನಿಕರ ದೂರಿನ ಮೇರೆಗೆ ಬೀದರ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ಶಾರದಾ ಎನ್ ಅವರು ಸ್ಥಳಕ್ಕೆ ಬಂದು ಸಮಯಕ್ಕೆ ಎಲ್ಲವನ್ನ ಪರಿಶೀಲಿಸಿ ಕೇಂದ್ರದಲ್ಲಿದ್ದ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸ್ಥಳದಲ್ಲಿ ನೀವಿರುವಾಗಲೇ ಹೀಗಾದ್ರೆ ಹೇಗೆ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗೂ ಮುಖ್ಯವಾಗಿ ಕಾಳಸಂತೆಯಲ್ಲಿ ಮಾರಾಟವಾಗ್ತಾ ಇದ್ದ ಅಂಗನವಾಡಿ ಪೌಷ್ಟಿಕಾಂಶದ ಆಹಾರವನ್ನ ಕಾಪಾಡಿದ್ದಾರೆ. ಈ ಕುರಿತಾಗಿ ಬೀದರ್ ಸಿಡಿಪಿಒ ಶಾರದಾ ಎನ್ ಅವರು ಮಾತನಾಡಿ, ಬೀದರ್ನ ತಳಘಟ್ಟ ಗ್ರಾಮದ ಸಾರ್ವಜನಿಕರು ಗ್ರಾಮದಲ್ಲಿ ಅಂಗನವಾಡಿ ಆಹಾರ ಈ ರೀತಿ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಾರೆ ಅಂತ ನೀಡಿದ ದೂರಿನ ಮೇರೆಗೆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಸಹಾಯಕಿ ಹಾಗೂ ಕಾರ್ಯಕರ್ತೆಯರು ಕೇಂದ್ರದಲ್ಲಿ ಇದ್ರು ಎಂದು ಮಾಹಿತಿ ನೀಡಿದರು. ಇನ್ನು ಅಲ್ಲಿ ಸ್ಥಳೀಯರು ಕೂಡ ಅಂಗನವಾಡಿ ಫುಡ್ ಮಾರಾಟಕ್ಕೋ ಇನ್ಯಾವುದಕ್ಕೋ ಅನ್ಯ ಉದ್ದೇಶಕ್ಕೋ ಆಟೋ ಮೂಲಕ ಖುದ್ದು ಅವರೇ ಸಾಗಾಟಕ್ಕೆ ಸಹಕರಿಸಿರುವುದನ್ನ ವಿಡಿಯೋ ಮಾಡಿದ್ದಾರೆ. ಅದನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಇಬ್ಬರೂ ಕೂಡ ಕೇಂದ್ರದಿಂದ ಮಕ್ಕಳು ಹಾಗೂ ಗರ್ಭಿಣಿಯರಿಗೆ ಸೇರಬೇಕಾಗಿದ್ದ ಪೌಷ್ಟಿಕಾಂಶದ ಆಹಾರದ 12 ಚೀಲಗಳನ್ನು ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದು, ಇಬ್ಬರ ವಿರುದ್ಧವೂ ಕೂಡ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಲಾಗಿದೆ. ದೂರು ನೀಡಿದ್ದೇನೆ ಹಾಗೂ ಇಬ್ಬರನ್ನೂ ಕೂಡ ಗೌರವ ಸೇವೆ ಹಿಂಪಡೆಯಲು ಮೇಲಾಧಿಕಾರಿಗೆ ಪ್ರಸ್ತಾವನೆ ವರದಿ ಸಲ್ಲಿಸಿದ್ದೇನೆ ಎಂದರು. ಇನ್ನು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸ್ಪಂದಿಸಿ ಮಾತನಾಡಿದ ಅವರು, ಸಂಘಟನೆಯವರು ತಮ್ಮ ಸ್ವಾರ್ಥಕ್ಕಾಗಿ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರನ್ನ ಸೇರಿಸಿ ಇಲಾಖೆ ವಿರುದ್ಧ ಹೇಳಿಕೆ ನೀಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಪೌಷ್ಟಿಕ ಆಹಾರ ಸರಿಯಾದ ಸಮಯಕ್ಕೆ ಸಕಾಲಕ್ಕೆ ಬರ್ತಾ ಇಲ್ಲ ಅಂತ, ಒಳ್ಳೆಯ ಪೌಷ್ಟಿಕಾಂಶ ಆಹಾರ ನೀಡ್ತಾ ಇಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಇದೆಲ್ಲವೂ ಕೂಡ ಸುಳ್ಳಾಗಿದೆ. ಇನ್ನು ಇನ್ನಿತರೆ ಅಂಗನವಾಡಿ ಸಂಘಟನೆಯವರು ಬೀದರ್ನಲ್ಲಿ ಸುಳ್ಳನ್ನ ಸತ್ಯ ಅಂತ ಬಿಂಬಿಸುವುದು ಹೆಚ್ಚು. ಸುಖ ಸುಮ್ಮನೆ ಎಲ್ಲದಕ್ಕೂ ಅಧಿಕಾರಿಗಳನ್ನ ದೂರುತ್ತಾರೆ, ದೂಷಿಸುತ್ತಾರೆ. ಇವತ್ತು ತಳಘಟ್ಟ ಗ್ರಾಮದಲ್ಲಿ ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತೆ ಇಬ್ಬರೂ ಸೇರಿಕೊಂಡು ಅಂಗನವಾಡಿಯ ಒಂದು ಪೌಷ್ಟಿಕಾಂಶದ ಆಹಾರವನ್ನ, ಫಲಾನುಭವಿಗೆ ಸೇರಬೇಕಾಗಿದ್ದ ಅಂಗನವಾಡಿಯ ಒಂದು ಪೌಷ್ಟಿಕಾಂಶದ ಆಹಾರವನ್ನ ಕಳ್ಳ ಸಾಗಾಟ ಮಾಡಿದ್ದು ನಿದರ್ಶನ ಆಗಿದೆ. ಹಾಗಾಗಿ ಎಲ್ಲೇ ಯಾವುದೇ ರೀತಿಯ ಅಕ್ರಮವಾಗಿ ಅಂಗನವಾಡಿ ಫುಡ್ ಸಾಗಾಟ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಅಧಿಕಾರಿಗಳು ಕಾರಣವಾಗುವುದಿಲ್ಲ. ಹಾಗಾಗಿ ಇಂತಹ ಘಟನೆ ಮರುಕಳಿಸಬಾರದೆಂದೇ ಆ ಒಂದು ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತೆಯರ ವಿರುದ್ಧ ದೂರು ಸಲ್ಲಿಸಲಾಗಿದೆ ಎಂದು ಈ ಮೂಲಕ ಸ್ಪಷ್ಟನೆ ನೀಡಿದರು.
ನಾನು ಆ್ಯಕ್ಚುಲಿ ನಮ್ಮ ವಲಯದ ಮೀಟಿಂಗ್ ಮುಗಿಸ್ಕೊಂಡು ಕಚೇರಿಗೆ ಬರ್ತಾ ಇರಬೇಕಾದ್ರೆ ಸಾರ್ವಜನಿಕರು ದೂರು ಕೊಟ್ಟರು. ಕಾಲ್ ಮಾಡಿ ಈ ಥರ ತಳಘಟ ಗ್ರಾಮದಲ್ಲಿ ಅಂಗನವಾಡಿ ಆಹಾರಗಳನ್ನು ಆಟೋದಲ್ಲಿ ಸಾಗಿಸ್ತಾ ಇದ್ದಾರೆ, ಅದ್ರ ಕುರಿತು ನೀವು ಏನು ಆ್ಯಕ್ಷನ್ ತೊಗೊಳ್ತೀರಾ, ಸ್ಥಳಕ್ಕೆ ಇಮಿಡಿಯೇಟಾಗಿ ಬನ್ನಿ ಅಂತ ಸಾರ್ವಜನಿಕರು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ನಾನು ತಕ್ಷಣವೇ ತಳಘಟ ಗ್ರಾಮಕ್ಕೆ ಭೇಟಿ ಕೊಟ್ಟೆ. ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತೆ ಇಬ್ಬರೂ ಕೇಂದ್ರದಲ್ಲಿದ್ದರು. ಕೇಂದ್ರದ ಮುಂದುಗಡೆ ಫುಡ್ಡೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಅದನ್ನು ಅಲ್ಲಿ ಪರಿಶೀಲನೆ ಮಾಡಿ ಕೇಳಿದಾಗ ಜನರು ಅದು ವಿಡಿಯೋ ಮಾಡಿದರು. ಆಟೋದಲ್ಲಿ ಇತ್ತದು ಫುಡ್ಡು, ಆಟೋದಲ್ಲಿರುವಂಥ ಫುಡ್ಡು ಆ ಆಟೋದವನು ಕೆಳಗೆಲ್ಲ ಹಾಕಿಬಿಟ್ಟು ಓಡೋಗಿದ್ದಾನೆ ಜನಗಳು ಬಂದ ತಕ್ಷಣ. ಅದನ್ನು ನೋಡಿ ಮತ್ತು ನಾವು ಕಾರ್ಯಕರ್ತೆಯನ್ನು ವಿಚಾರಿಸಲಾಗಿ ಅಲ್ಲಿ ಅವರಿಬ್ಬರನ್ನೇ ಅದರಿಂದ ಹೊರಗಡೆ ಹಾಕ್ತಾ ಇರೋದು ವಿಡಿಯೋ ಕಂಡು ಬಂತು ನನಗೆ. ಅದು ಆ ವಿಚಾರವಾಗಿ ಅವ್ರನ್ನ ವಿಚಾರಿಸಿದೆ. ಅವ್ರು ಹಾಕ್ತಾ ಇಲ್ಲ ಅಂತಲೇ ಹೇಳ್ತಾಯಿದ್ರು. ಅದ್ರ ಮೇಲ್ನೋಟಕ್ಕೆ ಕಂಡು ಬರೋದೇನಂತಂದರೆ ಇವರು ಅಂಗನವಾಡಿ ಆಹಾರಗಳನ್ನ ಅಂಗನವಾಡಿ ಕೇಂದ್ರದಿಂದ ಕಳ್ಳಸಂತೆಯಲ್ಲಿ ಮಾರಲಿಕ್ಕೋ ಅಥವಾ ಅನ್ಯ ಉದ್ದೇಶದಿಂದ ಅಂಗನವಾಡಿ ಫುಡ್ಡನ್ನು ಹೊರಗಡೆ ಒಯ್ತಾ ಇರೋದು ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ನಾನು ಪೊಲೀಸ್ ಠಾಣೆಗೆ ಹೋಗಿ FIR ಮಾಡಿದ್ದೀನಿ ಸಂಬಂಧಪಟ್ಟವ್ರ ಮೇಲೆ.
ಅಂದ್ರೆ ಒಂದು ಅಂಗನವಾಡಿಯಿಂದ ಮತ್ತೊಂದು ಅಂಗನವಾಡಿಗೆ ಅದು ಹೋಗಿದ್ದಲ್ಲ ಅದು.
ಇಲ್ಲ ಇಲ್ಲ, ಅದು ಮಾರಾಟಕ್ಕೆ ತೆಗೆದುಕೊಂಡು ಹೋಗುವಂಥ ಫುಡ್ ಇತ್ತದು.
ಅಂದ್ರೆ ಮಾರಾಟಕ್ಕೆ ತೆಗೆದಿರೋದು.
ಅದು ಆ ಥರ ಅಂಗನವಾಡಿಗೆ ಹೋಗೋದಿತ್ತಂದರೆ ಅಲ್ಲಿ ರಿಸಿಪ್ಟ್ ಇರುತ್ತೆ, ಮತ್ತು ಅದು ಸಂಬಂಧಪಟ್ಟ ಅಂಗನವಾಡಿಗೆ ಅಧಿಕೃತವಾಗಿ ಹೋಗುವಂಥದ್ದು ಇದ್ದಿರಲಿಲ್ಲ. ಅದು ಸ್ಟಾಕ್ ಫುಡ್ ಇತ್ತು. ಮತ್ತು ಬೇರೆ ಕೇಂದ್ರದ್ದಾಗಿತ್ತಂದರೆ ಅಲ್ಲಿ ನಮ್ಮಲ್ಲಿ ರಿಸಿಪ್ಟ್ ಇರುತ್ತೆ, ನಾವು ರಿಸಿಪ್ಟ್ ಮೇಂಟೈನ್ ಮಾಡ್ತೀವಿ. ಈಗ ಏನೋ ದಾರಿ ಇರದೇ ಇರುವಂಥ ಕೇಂದ್ರಗಳಿಗೆ, ಚಿಕ್ಕ ದಾರಿ ಇರುವಂಥಲ್ಲಿ ಹೋಗ್ಲಿಕ್ಕೆ ಟೆಂಪೋಗಳು ಹೋಗದೇ ಇರುವಾಗ ಬೇರೆ ಕೇಂದ್ರದಲ್ಲಿ ಇಳಿಸಿ ಅಲ್ಲಿಂದ ಶಿಫ್ಟ್ ಮಾಡುವಂಥದ್ದು ಇರುತ್ತೆ. ಅದಕ್ಕೆ ಅಲ್ಲಿ ನಮ್ಮ ಲೀಗಲಿ ದಾಖಲಾತಿಗಳು ಇರ್ತಾವಲ್ಲಿ, ರಿಸಿಪ್ಟ್ ಇರುತ್ತೆ, ಸಂಬಂಧಪಟ್ಟ ಕಾರ್ಯಕರ್ತರು ಇಬ್ಬರು ಹಾಜರಿರ್ತಾರೆ, ಆ ಕೇಂದ್ರ ಈ ಕೇಂದ್ರದ್ದು. ಹಾಗಾಗಿ ಆ ಥರದ್ದು ಒಂದು ಕೇಂದ್ರದಿಂದ ಒಂದು ಕೇಂದ್ರಕ್ಕೆ ಹೋಗುವಂಥ ಮಾಲು ಆಗಿರಲಿಲ್ಲ ಅದು. ಅವರು ಸ್ಟಾಕ್ ಮಾಲನ್ನ ಅದನ್ನು ಬೇರೆ ಕಡೆ ಸಾಗಿಸುವಂಥ ಒಂದು ಇನ್ಸಿಡೆಂಟ್ ಇತ್ತು. ಆ ಬೇಸಿನ ಮೇಲೆ ವಿಚಾರಣೆ ಮಾಡಿ ನಾವು ಅದರ ಸಂಬಂಧಪಟ್ಟರ ಮೇಲೆ FIR ಮಾಡಿದ್ದೀವಿ. ಮತ್ತು ಸಂಬಂಧಪಟ್ಟ ಕಾರ್ಯಕರ್ತೆಯನ್ನು ಗೌರವ ಸೇವೆ ಹಿಂಪಡೀಲಿಕ್ಕೆ ಪ್ರಸ್ತಾವನೆಯನ್ನು ನಾವು ಕಳಿಸಿದ್ದೀವಿ ಕಮಿಟಿಗೆ, ಜಿಲ್ಲಾ ಕಮಿಟಿಗೆ.
ಅಂದ್ರೆ ಮುಂಚೆ ಎಲ್ಲ ಈ ರೀತಿ ಸಿಕ್ಕಿದ್ರೆ ಮೊನ್ನೆ ಅಷ್ಟೇ ನೀವು ಸಹಕಾರ ಕೊಟ್ಟಿದ್ರಿ ಒಳ್ಳೆ ರೀತಿಯಿಂದ, ಲೈಕ್ ತಡರಾತ್ರಿ ಆಗಿದ್ರು ಕೂಡ ಬಂದ ಬಂದಿದ್ರಿ.
ಹ್ಞೂ
ಸೊ ಇಂಥದ್ದೆಲ್ಲ ಆದಾಗ ಮೇಲ್ನೋಟಕ್ಕೆ ಏನ್ ಮೊದಲು ನಾವು ಯಾರನ್ನು ದೂಷಿಸ್ತಾರೆ ಅಂದ್ರೆ ಅಧಿಕಾರಿಗಳನ್ನೇ ದೂಷಿಸ್ತಾರೆ ಮೇಡಮ್. ಈ ರೀತಿ ಅಂಗನವಾಡಿ, ಯಾಕಂದ್ರೆ ಮೊನ್ನೆ ಅಷ್ಟೇ ನೀವು ನೋಡಿದ್ರಿ, ಈಗಾಗಲೇ ಪ್ರೆಸ್ ಮೀಟ್ಗಳಲ್ಲೂ ಕೂಡ ಹೇಳ್ತಿರ್ತಕ್ಕಂಥದ್ದು, ಈ ರೀತಿ ಅಂಗನವಾಡಿ ಫುಡ್ ಅಲ್ಲಿ ಇಲ್ಲಿ ಸಿಗ್ತಾ ಇದೆ ಅನ್ನೋದಕ್ಕೆ ಯಾರು ಹೊಣೆ ಅಂದಾಗ ಅಧಿಕಾರಿಗಳೇ ಮಾಡ್ತಾರ, ಅಂಗನವಾಡಿ ಕಾರ್ಯಕರ್ತರಿಗೆ ನೆಟ್ಟಗೆ ಫುಡ್ಡೇ ಸಿಗ್ತಾ ಇಲ್ಲ, ನಾವು ಇನ್ನೇನು ಸಪ್ಲೈ ಮಾಡೋಣ ಅಂತಕ್ಕಂಥದ್ದು ಮಾತು ಕೂಡ ಕೇಳಿ
ಹ್ಞೂ
ಮಾತುಗಳು
ಬಂದಿತ್ತು. ಸೊ ಏನ್ ಹೇಳ್ತೀರಿ?
ಅದೇ ನೀವು ಒಳ್ಳೇದೇ ಕ್ವಶನ್ ಕೇಳಿದ್ರಿ ನನಗೆ. ಈಗ ರೀಸೆಂಟ್ಲಿ ಪ್ರೆಸ್ ಮೀಟ್ ಆಗಿರೋದನ್ನು ನಾನು ನೋಡಿದ್ದೆ. ಫುಡ್ಡು ಕರೆಕ್ಟಾಗಿ ಬರ್ತಾಯಿಲ್ಲ, ಫುಡ್ ಕರೆಕ್ಟಾಗಿ ಬರ್ತಾಯಿಲ್ಲ ಅಂತ. ಬಟ್ ಫುಡ್ಡು ಕರೆಕ್ಟಾಗಿ ಇನ್ ಟೈಮಿಗೆ ಬರ್ತಾಯಿದೆ ಮತ್ತು ಫುಡ್ಡನ್ನು ಏನು ಕ್ವಾಲಿಟಿ ಮೆನು ಮಾಡಿದೆ ರಾಜ್ಯದಿಂದ ಅದೇ ಕ್ವಾಲಿಟಿ ಮೆನುನ ನಾವು ಕಳಿಸ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಾವು ಇನ್ ಟೈಮಿಗೆ ಬರ್ತಾಯಿಲ್ಲ, ಗ್ಯಾಪ್ ಆಗಿದೆ, ಆ ಥರದ್ದು ಯಾವುದೇ ಇಶ್ಯೂಸ್ ಇಲ್ಲ ನಮ್ಮಲ್ಲಿ. ತಾವು ಸ್ವತಃ ಬಂದು ಚೆಕ್ ಮಾಡ್ಬೋದು. ಯಾರೇ ಆಗಿದ್ರೂ ಯಾವುದೇ ಒಂದು ಸಾರ್ವಜನಿಕ ವ್ಯಕ್ತಿಗೂ ಡೌಟ್ ಬಂದರೆ ನಮ್ಮ ಇಲಾಖೆಗೆ ಬಂದು ಚೆಕ್ ಮಾಡ್ಬೋದು. ಯಾವುದೇ ಫುಡ್ಡನ್ನು ನಾವು ಸ್ಟಾಪ್ ಮಾಡಿಲ್ಲ. ಪ್ರತಿ ತಿಂಗಳೂ ಕರೆಕ್ಟ್ ಸಮಯಕ್ಕೆ ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಸುಳ್ಳು ಆರೋಪಗಳನ್ನು ಮಾಡುವಂಥ ಕೆಲವು ಸಂಘಟನೆಗಳಿರ್ತವೆ. ಆ ಥರ ಸುಳ್ಳು ಆರೋಪಗಳು ಮಾಡಿದರು. ಅದ್ರ ಬಗ್ಗೆ ನಾವು ಸುಳ್ಳನ್ನು ನಿಜ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇರ್ತವೆ ಇಲ್ಲಿ ಬೀದರಲ್ಲಿ. ಅದೇ ರೀತಿಯಾಗಿ ಅದರಲ್ಲಿ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಅಂತ ಆಗೋದಿಲ್ಲ ರೀ ಮೇಡಮ್. ನೀವು ಕೇಳ್ದಂಗೆ ಏನಾಗುತ್ತೆ, ಈಗ ನಾವು ಕರೆಕ್ಟ್ ಟೈಮಿಗೆ ಫುಡ್ ತಲುಪಿಸಿರ್ತೀವಿ. ಈಗ ಯಾರೋ ಒಬ್ಬ ಕಾರ್ಯಕರ್ತೆ ಅಲ್ಲಿ ಮಾರ್ಕೊಳ್ತಾ ಇದ್ದಾಳೆ ಅಂತ ಅಂದ ತಕ್ಷಣ ಅದು ಅಧಿಕಾರಿಗೆ ಗೊತ್ತಿರಲ್ಲ. ನಿಮ್ಮಂಥ ಸಾರ್ವಜನಿಕರು, ಮೀಡಿಯಾದವರು ಯಾರೋ ನಮ್ಗೆ ಮಾಹಿತಿ ಕೊಟ್ಟಾಗ ನಾವು ತಕ್ಷಣ ಕ್ರಮ ಕೈಗೊಳ್ತೀವಿ ಅವ್ರ ಮೇಲೆ. ಈಗ ನೀವು ಮೊನ್ನೆನೂ ಹೇಳಿದ್ರಿ, ನನಗೆ ಫೋನ್ ಮಾಡಿದ್ರಿ, ಶಾಗಂಜಲ್ಲಿ ನಿಮ್ಮ ಫುಡ್ ಮಾರ್ತಾ ಇದೆ ಬನ್ನಿ ಅಂತ. ಮಳೆ ಇತ್ತು, ಕತ್ಲಾಗಿತ್ತು. ನೀವು ಕರೆದ ತಕ್ಷಣವೇ ನಾನು ತಕ್ಷಣ ಬಂದ್ವಿ. ನೀವು ನಾವು ಎಲ್ಲರೂ ಹೋಗಿ ಅಲ್ಲಿ ವೆರಿಫೈ ಮಾಡಿದಾಗ ಅಲ್ಲಿ ಫುಡ್ ಸಿಗಲಿಲ್ಲ ನಮಗೆ. ಬಟ್ ಸುಳ್ಳು ಮಾಹಿತಿ ಇತ್ತು ಅಂತ ನಾವು ಅನ್ಕೋತೀವಿ. ಹಾಗಾದಾಗ ಈ ಅಧಿಕಾರಿಗಳು ಫುಡ್ ಮಾರುವಂಥ ಪರಿಸ್ಥಿತಿಗಳು ಏನೂ ಇಲ್ಲ. ಬಟ್ ಸುಳ್ಳು ಆರೋಪಗಳನ್ನು ಇರ್ತವೆ. ಕೆಲವೊಂದು ಕಡೆ ಇಂಥ ಘಟನೆಗಳನ್ನು ನಡೀತಾ ಇರ್ತವೆ. ಈಗ ತಳಗಟ್ಟು ಘಟನೆ ಇದೆ ಅಲ್ಲ ನಮ್ಮ ಕಣ್ಣೆದುರೇ, ಈ ಥರ ಆದುವಾಗ ನಮ್ಮ ಕೆಳಹಂತದ ಸಿಬ್ಬಂದಿಗಳು ಮಾಡೋದು ನಮ್ಗೆ ತಕ್ಷಣಕ್ಕೆ ಗಮನಕ್ಕೆ ಬರಲ್ಲ. ಸಾರ್ವಜನಿಕರು ಮತ್ತು ನಿಮ್ಮಂಥ ಮೀಡಿಯಾದವ್ರ ಸಹಕಾರದಿಂದ ಗಮನಕ್ಕೆ ಬಂದಾಗ ನಾವು ಕ್ರಮ ಕೈಗೊಳ್ತೀವಿ. ನಾವು ಅದಕ್ಕೆ ಕಂಡು ಬಂದಾಗೂ ಕ್ರಮ ಕೈಗೊಳ್ಳದೇ ಇದ್ದುವಾಗ ನೀವು ಮಾಡುವಂಥ ಆರೋಪ ಏನು, ಅದರಾಗ ಅಧಿಕಾರಿಗಳ ನೇರ ಶಾಮೀಲು ಅನ್ನಂತ ಏನು ಹೇಳ್ತೀರಿ, ಅದನ್ನು ನಾವು ಒಪ್ಕೋಬೋದು.
ಶಾಮಿಲ್.
ಬಟ್ ಆ ಥರದ ಘಟನೆಗಳು ನಮ್ಮ ಬೀದರ್ ತಾಲೂಕದಲ್ಲಿ ಯಾವುದನ್ನೇ ಇಲ್ಲ. ಮತ್ತು ಫುಡ್ಡು ಒಳ್ಳೆ ಕ್ವಾಲಿಟಿ ಬರ್ತಾಯಿದೆ, ಮೊಟ್ಟೆನೂ ಸರಿಯಾಗಿ ಬರ್ತಾಯಿದ್ದಾವೆ. ಇದೆಲ್ಲ ಬೇಕು ಅಂತ ಸುಳ್ಳು ಆರೋಪಗಳು ಮಾಡ್ತಾ ಇರ್ತಾರೆ. ಆದರೆ ಆ ಥರದ್ದು ಘಟನೆ ಇದು ಏನು ತಳಗಟ್ಟು ಘಟನೆ ಐತಲ್ಲ, ಇದು ಒಂದು ಭಾಳ ಬೇಜಾರಿನ ಸಂಗತಿ ಅಂತ ಅನ್ನಿಸ್ತದೆ. ಒಬ್ಬ ಕಾರ್ಯಕರ್ತೆಯಾಗಿ ಫಲಾನುಭವಿ ಕೊಡುವ ಆಹಾರಗಳನ್ನ ಪಬ್ಲಿಕ್ ಜೊತೆ ಮಾರ್ಕೊಳ್ಳುವಂಥದ್ದು, ಇಂಥ ಘಟನೆಗಳು ನಡಿಬಾರ್ದು ಅನ್ನೋ ಉದ್ದೇಶದಿಂದನೇ ಫಸ್ಟು ಇಮಿಡಿಯೇಟಾಗಿ ನಾನು 10:30ಗೆ ಅದನ್ನು FIR ಮಾಡಿ ಅವರು ಗೌರವ ಸೇವೆ ಹಿಂಪಡಿಲಿಕ್ಕೆ ಜಿಲ್ಲಾ ಕಮಿಟಿಗೂ ಸಬ್ಮಿಟ್ ಮಾಡಿದ್ದೀನಿ.
ಯಾರು ಇಬ್ಬರಾ ಮೇಡಮ್? ಇಬ್ಬರಿಗ ಒಬ್ರಿಗ?
ಇಬ್ಬರ ಮೇಲೇನೂ ಕೇಸಾಗಿದೆ, ಕಾರ್ಯಕರ್ತೆ ಮತ್ತು ಸಹಾಯಕಿ ಮೇಲೆ.
ಅಂದರೆ ಈ ತಿಂಗಳ ಸ್ಟಾಕ್ ಇತ್ತಾ ಮೇಡಮ್ ಅದು?
ಇಲ್ಲ, ಹೋದ ತಿಂಗಳದ್ದು ಮೇ ಸ್ಟಾಕು ಮತ್ತು ಓಲ್ಡ್ ಸ್ಟಾಕು ಎರಡೂ ಇತ್ತು ಅದರಲ್ಲಿ.
ಎಷ್ಟು ಕ್ವಾಂಟಿಟಿ?
ಹಾಂ,
ಕ್ವಾಂಟಿಟಿ ಲೈಕ್ ಏನು?
ಕ್ವಾಂಟಿಟಿ ಬಂದು ಅದು FIRಲ್ಲಿ ಮೆನ್ಷನ್ ಮಾಡಿದ್ದೀವಿ. ಅದು ಪರ್ಟಿಕ್ಯುಲರಾಗಿ ಚೀಲದ ಲೆಕ್ಕದಲ್ಲಿ ಅಂದರೆ 12 ಚೀಲ ಇತ್ತು ಅಲ್ಲಿ.
ಅಂದರೆ ಮೊಟ್ಟೆ ಎಲ್ಲನೂ ಸೇರಿಸಾ?
ಮೊಟ್ಟೆ ಇರಲಿಲ್ಲ. ಮೊಟ್ಟೆಗಳು ಆಲ್ರೆಡಿ ಫಲಾನುಭವಿ ಕೊಟ್ಟಿರ್ಬೋದು ಅಂತ ನಾನು ಅನ್ಕೋತೇನೆ. ಬಟ್ ಕೊಟ್ಟಿರೋದಕ್ಕೂ ಅವ್ರ ಹತ್ರ ದಾಖಲಾತಿಗಳು ಇರಲಿಲ್ಲ. ಈಗ ಸಿಕ್ಕಿರೋದು ಫುಡ್ ಆಗಿರೋದ್ರಿಂದ ಫುಡ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ.